ನಮಸ್ತೆ ಸ್ನೇಹಿತರೆ, ನಾನು ಲಕ್ಷ್ಮೀ ಗುರುಪ್ರಸಾದ್, Bombe naadu, ಚನ್ನಪಟ್ಟಣ. ನೋಡಿ, ಮಕ್ಕಳು ಏನೇ ಆಟ ಆಡಿದ್ರೂ ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ ಅಲ್ವಾ? ನೋಡಿ, ನಮ್ಮ ಮಕ್ಕಳು ಸಮಯ ಕಳೆಯೋದಕ್ಕೆ ಅಂತ ಕ್ರಿಕೆಟ್ ಆಡಿದ್ರು, ಚೆಸ್ಸು, ಲಗೋರಿ, ಕುಂಟೆಬಿಲ್ಲೆ, ಚೌಕಾಬಾರ, ಇನ್ನೂ ಏನೇನೋ ಆಟಗಳನ್ನೆಲ್ಲ ಆಡಿ ಕೊನೆಗೆ ಬೇಜಾರಾಗಿ ಇವಾಗ ಕಿಚನ್ ಸೆಟ್ ತೊಗೊಂಡು ಅಡುಗೆ ಆಟ ಆಡ್ತೀವಿ ಅಂತ ಹೇಳಿ ಕೂತ್ಕೊಂಡಿದ್ದಾರೆ. ನೋಡಿ, ಎಷ್ಟು ಚೆನ್ನಾಗಿ ಆ ಸಾಮಾನುಗಳನ್ನೆಲ್ಲ ಜೋಡಿಸ್ಕೊಂಡು ಅಡುಗೆ ಮಾಡೋದಕ್ಕೆ ರೆಡಿ ಆಗ್ತಾ ಇದ್ದಾರೆ. ಮದುವೆಯಲ್ಲಿ ಮಾಡೋ ಥರ ವೆರೈಟಿಯಾಗಿ ಸ್ಪೆಷಲಾಗಿ ಅಡುಗೆ ಮಾಡ್ತೀವಿ ಅಂತ ಹೇಳಿ ಇಲ್ಲಿ ಮಕ್ಕಳು ಆಟ ಆಡ್ತಾ ಇದ್ದಾರೆ. ಚಪಾತಿ ಅಂತೆ, ಮುದ್ದೆ ಅಂತೆ, ಪಲ್ಯ ಅಂತೆ, ಹಾಗೆ ಏನೇನೋ ಮಾಡ್ತೀವಿ ಅಂತ ಹೇಳಿ ಮಾಡ್ತಾ ಇದ್ದಾರೆ. ನೋಡಿ, ಚಪಾತಿ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ನೋಡಿ, ಆ ಸಾಮಾನುಗಳೆಲ್ಲ ನೋಡೋದಕ್ಕೆ ಎಷ್ಟು ಚೆನ್ನಾಗಿದೆ ಅನಿಸುತ್ತಲ್ವ? ನಾವೆಲ್ಲ ಚಿಕ್ಕವರಾಗಿದ್ದಾಗ ಆಟ ಆಡಬೇಕಾದ್ರೆ ನಮ್ಗೆ ಈ ಥರ ಸಾಮಾನುಗಳೆಲ್ಲ ಇರಲಿಲ್ಲ. ನಾವು ಮಣ್ಣಿನಲ್ಲಿ ಮಡಕೆ ಕುಡ್ಕೆನೆಲ್ಲ ಮಾಡಿಕೊಂಡು ಗಿಡದಲ್ಲಿರೋ ಸೊಪ್ಪನ್ನೆಲ್ಲ ತಗೊಂಡು ಆಟ ಆಡ್ತಾಯಿದ್ವಿ. ಈ ಮಕ್ಕಳು ಸಹ ಮನೆಯಲ್ಲಿರೋ ಕಾಳು ಕಡ್ಡಿ, ಆ ಗಿಡದಲ್ಲಿರೋ ಎಲೆಗಳನ್ನೆಲ್ಲ ಕಿತ್ಕೊಂಡು ಬಂದು ಆಟ ಆಡ್ತಾ ಇದ್ದಾರೆ. ಆ ಸಾಮಾನುಗಳೆಲ್ಲ ಒಂಥರ ನೋಡೋದಕ್ಕೆ ತುಂಬಾ ಖುಷಿ ಅನಿಸುತ್ತೆ. ನೋಡಿ, ಇವಾಗ ಮಕ್ಕಳು ಯಾವಾಗಲೂ ಮೊಬೈಲು, TV ಅಂತ ಹೇಳಿ ನೋಡೋದನ್ನು ಬಿಟ್ಟು ಈ ಥರ ಸಾಮಾನುಗಳ ಜೊತೆ ಆಟ ಆಡಿದ್ರೆ ನೋಡೋದಕ್ಕೆ ತುಂಬ ಖುಷಿ ಆಗುತ್ತೆ. ನಮ್ಮ ಮಕ್ಕಳು ಸಹ ಇವಾಗ ನೋಡಿ ಚಪಾತಿ ರೆಡಿ ಮಾಡಿಬಿಟ್ರು. ಏನೇನೋ ಐಟಮ್ಸ್ ಎಲ್ಲ ರೆಡಿ ಮಾಡಿ ಆಟ ಆಡೋದಕ್ಕೆ ಅಂತ ಕುತ್ಕೊಂಡು ಆಟ ಆಡಿ ಅಡುಗೆನೆಲ್ಲ ಪ್ರಿಪೇರ್ ಮಾಡಿ ಅದನ್ನು ಒಂದು ಎಲೆನಲ್ಲಿ ಬಡಿಸಿ ಅದನ್ನು ತಿನ್ನೋ ಥರ ಆ್ಯಕ್ಷನ್ ಮಾಡಿ ಆಟನೆಲ್ಲ ಆಡಿದ್ರು. ನೀವು ನೋಡಿ ಎಷ್ಟು ಥರ ಐಟಮ್ಸ್ ಎಲ್ಲ ಪ್ರಿಪೇರ್ ಮಾಡಿದ್ದಾರೆ. ನಿಮ್ಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ. Thank you for watching.